ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಸ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ईडी ದಾಳಿ ಆಗಿರೋದು ಸ್ವಾಗತಾರ್ಹನೇ ಹೇಳ್ಬೋದು. ಬೇನಾಮಿ ಹಣ ಮಾಡಿದ್ರೆ ಇರ್ಬೋದು, ಕಾನೂನು ಬರಿಚಿಟಿಕೆ ಮಾಡಿ ಹಣ ಮಾಡಿದ್ರೆ ಇರ್ಬೋದು, ಅಂತರ ಮೇಲೆ ईडी ದಾಳಿ ಮಾಡಿ ಎನ್ಕ್ವೈರಿ ಮಾಡೋದು ಸರ್ವಸಾಮಾನ್ಯ. ಈ ईडी ದಾಳಿ ಮಾಡ್ತಾ ಇರೋದು ರಾಜಕಾರಣಿಗಳಿಗೆ ಮಾತ್ರನೋ ಅಥವಾ ದೊಡ್ಡ ದೊಡ್ಡ ಉದ್ಯಮಿಗಳು ಕೂಡ ವಿಸ್ತರಣೆ ಆಗುತ್ತಾ ಇದು ಅಂತ. ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ, ಮಠ ಮಂದಿರಗಳಿಗೂ ईडी ದಾಳಿ ಮಾಡಬೇಕಾಗಿರೋದು ಅವಶ್ಯಕತೆ ಭಾಳ ಇದೆ. ಇವತ್ತು ಸ್ವಿಸ್ ಬ್ಯಾಂಕ್ ಆಗೋಗ್ಬಿಟ್ಟಿದ್ದಾವೆ ಕೆಲವು ಮಠಗಳು. ಜನಗಳು ಬಾಯಲ್ಲಿ ಕೇಳಿ ಬರ್ತಾ ಇದ್ದಾನೆ, ರಾಜಕಾರಣಿ ದುಡ್ಡೆಲ್ಲ ಮಠದಲ್ಲಿದೆ ಮಠದಲ್ಲಿದೆ ಅಂತೇಳಿ. ಮಠದಲ್ಲಿಯೂ ಸಹ ಮಾಡಿದರೆ ಅಲ್ಲಿ ನಡೀತಕ್ಕಂಥ ಚಟುವಟಿಕೆಗಳನ್ನು ಹೊರಗೆ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನೋಡಿ, ईडी ದಾಳಿ ಚಿತ್ರದುರ್ಗ ಕ್ಷೇತ್ರದ ವೀರೇಂದ್ರ ಪಪ್ಪಿಯವರಿಗೇ ನಿಮಿತ್ತವಾಗಬಾರ್ದು, ಅವರನ್ನೇ ಗುರಿ ಮಾಡ್ಕೊಳ್ಬಾರ್ದು. ಅವ್ರ ಥರ ಅವ್ರಿಗಿಂತ ಹೆಚ್ಚಿನಾಗಿ ಹಣ ಹೊಂದಿರತಕ್ಕಂಥವ್ರು ಇದ್ದಾರೆ. ಆ ಹಣ ಹೇಗೆ ಬಂತು, ಎಲ್ಲಿಂದ ಬಂತು ಅಂತೇಳಿ ಪ್ರತಿಯೊಬ್ಬ ಅನುಮಾನ ಬರತಂಕ ರಾಜಕಾರಣಿಗಳ ಮನೆ ಮೇಲೆ ईडी ದಾಳಿ ಮಾಡಿದ್ದೇ ಆದರೆ ಖಾಲಿ ಆಗಿರತಕ್ಕಂಥ ಕರ್ನಾಟಕದ ಬೊಕ್ಕಸ ತುಂಬಿ ಹೋಗ್ಬಿಡುತ್ತೆ, ಖಜಾನೆಗೆ ಸಾಕಷ್ಟು ಹಣ ಬಂದ್ಬಿಡುತ್ತೆ. ಯಾಕೆ ईडी ದಾಳಿ ಆಗಿರ್ಬೋದು, I T ದಾಳಿ ಆಗಿರ್ಬೋದು, ಕೇಂದ್ರದವರೇ ಆಗಿರಲಿ, ಸಂಸದರಾಗಿರಲಿ, ಕೇಂದ್ರದ ಮಂತ್ರಿಗಳೇ ಆಗಿರಲಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿರಲಿ, ಶಾಸಕರಾಗಿರಲಿ, ಸಚಿವರಾಗಿರಲಿ, ದೊಡ್ಡ ದೊಡ್ಡ ಉದ್ಯಮಿಗಳು, ಅವ್ರು ಮಾಡ್ತಕ್ಕಂಥ ಉದ್ಯಮದಲ್ಲಿ ಸತ್ಯ ಎಷ್ಟಿದೆ, ಅಸತ್ಯ ಎಷ್ಟಿದೆ, ಕಾನೂನುಬದ್ಧವಾಗಿ ಮಾಡ್ತಾಯಿದಾರೋ ಕಾನೂನು ಬಾಹಿರವಾಗಿ ಮಾಡ್ತಾಯಿದ್ದಾರೋ ಎಲ್ಲವನ್ನು ಹೊರಕೆಳಿಬೇಕಾಗಿದೆ. ಸ್ವತಂತ್ರ ಬಂದ ದಿನದಿಂದ ಇದುವರೆಗೂ ಈ ದೇಶ, ಈ ರಾಜ್ಯ, ಜಿಲ್ಲೆಗಳು, ತಾಲೂಕುಗಳು, ಗ್ರಾಮಗಳು ಯಾಕೆ ಅಭಿವೃದ್ಧಿ ಕಾಣ್ತಾ ಇಲ್ಲ ಅಂದರೆ ಲೂಟಿ ಆಗ್ತಾ ಇರ್ಬೋದಿರತಕ್ಕಂಥದ್ದು ಜನಗಳಲ್ಲಿ ಅನುಮಾನ, ಜನಗಳ ದುಡ್ಡೇ ಲೂಟಿ ಆಗ್ತಿದೆ ಅಂತೇಳಿ. ಇಷ್ಟು ವರ್ಷದಲ್ಲಿ ಸಮೃದ್ಧವಾಗಿರ್ತಕ್ಕಂಥ ಅಭಿವೃದ್ಧಿ ಕಾಣ್ಬೋದಿತ್ತು, ದೇಶ ಆಗಿರ್ಬೋದು, ರಾಜ್ಯಗಳಾಗಿರ್ಬೋದು. ಕಾರಣ ಇದನ್ನು ಹುಡುಕ್ತಾ ಹೋಗಬೇಕು, ಯಾಕೆ ಅಭಿವೃದ್ಧಿ ಕಾಣ್ತಿಲ್ಲ ಅಂದರೆ ಹಣಗಳು ಸರಿಯಾದ ವಿನಿಯೋಗ ಆಗ್ತಾ ಇಲ್ಲ, ಅನುದಾನಗಳು ಯಾಕೆ ಆಗ್ತಾ ಇಲ್ಲ? ಅದಕ್ಕೋಸ್ಕರ ಇ ಡಿ I T ಪ್ರತಿಯೊಬ್ಬ ಅನುಮಾನಾಸ್ಪದವಾಗಿ ಕಂಡು ಬರ್ತಕ್ಕಂಥದ್ರಲ್ಲಿ ನಾನು ರಾಜಕಾರಣಿಗಳ ಮನೆ ಮೇಲೆ ಯಾಕೆ ದಾಳಿ ಮಾಡ್ತಾ ಇಲ್ಲ? ಒಬ್ಬರನ್ನೇ ಗುರಿ ಮಾಡಿಕೊಳ್ಳೋದ್ರ ಅರ್ಥ ಏನು, ಹಿನ್ನೆಲೆ ಏನು? ಕರ್ನಾಟಕದಲ್ಲಿ ಅಪಾರ ಹಣ ಹೊಂದಿರತಕ್ಕಂಥ ಬೇರೆ ಯಾವ ರಾಜಕಾರಣಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು ಇಲ್ಲವೇ? ಅಂಥವ್ರ ಮೇಲೆ ಯಾಕೆ ದಾಳಿ ಮಾಡ್ತಾ ಇಲ್ಲ? ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳು, ದೊಡ್ಡ ದೊಡ್ಡ ಉದ್ಯಮಿಗಳ ಮೇಲೆ ಇ ಡಿ I T ದಾಳಿ ನಡೆದಿದ್ದೇ ಆದರೆ ಅವರು ಯಾವ ರೀತಿಯಲ್ಲಿ ಹಣ ಗಳಿಸಿದರು ಅನ್ನೋದು ಸತ್ಯಾಸತ್ಯತೆ ಕೂಡ ಹೊರಗೆ ಬರುತ್ತೆ. ಜನಗಳ ದುಡ್ಡನ್ನು ಯಾರ್ಯಾರು ದೋಚಿರ್ತಾರೆ, ಅದು ಸಹ ಹೊರಗೆ ಬರುತ್ತೆ. ಯಾಕೆ ಒಬ್ಬರನ್ನೇ ಒಬ್ಬರನ್ನೇ ಗುರಿ ಮಾಡಿಕೊಂಡು ಇಡೀ I T ದಾಳಿ ಮಾಡೋದು? ಎಲ್ಲದೂ ಸಮಾನತೆ ಇರಬೇಕು. ಅವರ ಹಣಗಳು ಎಲ್ಲೆಲ್ಲಿ ಅಡಗಿಸಿಟ್ಟಿದ್ದಾರೆ ಅನ್ನೋದು, ಮತ್ತು ಅವರು ರಾಜಕೀಯಕ್ಕೆ ಬರಬೇಕಾದ್ರೆ ಯಾವ ಸ್ಥಿತಿಗತಿಯಲ್ಲಿದ್ದರು, ಈಗ ಯಾವ ಸ್ಥಿತಿಯಲ್ಲಿದ್ದಾರೆ ಅನ್ನೋದನ್ನು ಶೋಧನೆಯೂ ಮಾಡಬೇಕಾಗಿದೆ. ಯಾಕಂದರೆ ಅವರು ಚುನಾವಣೆಗೆ ಸ್ಪರ್ಧಿಸಬೇಕಾದ್ರೆ ಅವರ ಆಸ್ತಿಯ ಎಲ್ಲ ಲೆಕ್ಕನೂ ಕೊಟ್ಟಿರ್ತಾರೆ. ಅವರು ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿದ ಮೇಲೆ ಅವರ ಹಣ ಅವರು ಲೆಕ್ಕ ಕೊಟ್ಟದಷ್ಟೇ ಇದೆಯೋ, ದ್ವಿಗುಣ ಆಗಿದೆಯೋ ಅನ್ನೋದನ್ನು ಯಾಕೆ ತನಿಖೆ ಮಾಡ್ತಾ ಇಲ್ಲ? ಯಾರೋ ಒಬ್ಬರಿಗೆ ಮನೆ ಮೇಲೆ ತನಿಖೆ ಮಾಡಿಬಿಟ್ರೆ ಅದು ತನಿಖೆ ಅನ್ನಿಸ್ಕೊಳ್ಳುತ್ತಾ? ಮಾಡಬೇಕು ಎಲ್ಲರಿಗೂ. ಆಗ ಸಮೃದ್ಧ ದೇಶ ಆಗುತ್ತೆ, ಸಮೃದ್ಧ ರಾಜ್ಯಗಳು ಆಗ್ತಾವೆ ಅವಾಗ. ಅದರಿಂದ ಈ ದಾಳಿಗಳೇನು ನಡೀತಿದೆ, ಇ ಡಿ I T ದಾಳಿ, ಪ್ರತಿಯೊಬ್ಬ ರಾಜಕಾರಣಿಗಳ ಮನೆ ಮೇಲೆ ಮತ್ತು ಮಠ ಮಂದಿರಗಳ ಮೇಲೆ, ದೊಡ್ಡ ದೊಡ್ಡ ಉದ್ಯಮಿಗಳ ಮನೆ ಮೇಲೆ ನಿರಂತರವಾಗಿ ದಾಳಿ ನಡೆದಿದ್ದೇ ಆದರೆ ಸರ್ಕಾರಗಳ ಬೊಕ್ಕಸ ತುಂಬಿ ಹೋಗೋದ್ರಲ್ಲಿ ಎರಡು ಮಾತಿಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ಈ ದಾಳಿಗಳು ನಿರಂತರವಾಗಿ ನಡೆದದ್ದೇ ಆದರೆ, ಇ ಡಿ ಮತ್ತು I T ದಾಳಿಗಳು ಖಂಡಿತ ಯಾರ್ಯಾರು ಕಾನೂನು ಬಾಹಿರವಾಗಿ ಹಣ ಮಾಡಿರ್ತಾರೆ ಅದೆಲ್ಲ ಹೊರಗೆ ಬರೋದ್ರಲ್ಲಿ ಎರಡು ಮಾತಿಲ್ಲ. ಇದು ಆದಷ್ಟು ಬೇಗ ಈ ದಾಳಿ ಮುಂದುವರಿಯಬೇಕಾಗಿದೆ, ಸಮೃದ್ಧ ದೇಶನೂ ಆಗಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬೇಕಾಗಿದೆ. ನಮಸ್ಕಾರ.